ದನದ ಕೊಟ್ಟಿಗೆಯಲ್ಲಿ ಕಟ್ಟಿದ್ದ ದನಗಳನ್ನು ಕಳ್ಳತನ ಮಾಡಿ ಮಾರಾಟ ಮಾಡುತ್ತಿದ್ದ ಖತರ್ನಾಕ್ ಆಸಾಮಿ. ಒಂದೇ ಒಂದು ಫೋಟೋದಿಂದ ಸಿಕ್ಕಿಬಿದ್ದ ಖತರ್ನಾಕ್ ಕಳ್ಳ. ಪುಟ್ಟರಾಜು, 35 ವರ್ಷ, ಕಳ್ಳತನ ಮಾಡಿ ಸಿಕ್ಕಿಬಿದ್ದ ಕಳ್ಳ. ತುಮಕೂರು ಜಿಲ್ಲೆ ಕುಣಿಗಲ್ ತಾಲೂಕಿನ ಹುಲಿದುರ್ಗ ಬಳಿಯ ಕಂಪ್ಲಾಪುರದಲ್ಲಿ ಘಟನೆ. ಕಂಪ್ಲಾಪುರ ಗ್ರಾಮದ ಚೆನ್ನೇಗೌಡ ಎಂಬುವರಿಗೆ ಸೇರಿದ ಸುಮಾರು 70,000 ಬೆಲೆ ಬಾಳುವ ದನಗಳನ್ನು ರಾತ್ರಿ ಕಳ್ಳತನ ಮಾಡಿದ್ದ ಪಕ್ಕದ ಮನೆಯ ವಾಸಿ ಪುಟ್ಟರಾಜು. ಗುಬ್ಬಿ ತಾಲೂಕಿನ ಕೆಜಿ ಟೆಂಪಲ್ ಬಳಿ ದನಗಳ ಸಂತೆಯಲ್ಲಿ ಮಾರಾಟ ಮಾಡಿದ್ದ. 43 ಸಾವಿರಕ್ಕೆ ಮಾರಾಟ ಮಾಡಿದ್ದ ಖತರ್ನಾಕ್ ಆಸಾಮಿ. ದನಗಳು ಕಳ್ಳತನವಾಗಿರುವ ವಿಚಾರ ತಿಳಿಯುತ್ತಿದ್ದಂತೆ ಸುತ್ತಮುತ್ತ ನಡೆಯುವ ದನಗಳ ಸಂತೆಗೆ ತೆರಳಿ ಹುಡುಕಾಟ ನಡೆಸಿದ್ದ ಚೆನ್ನೇಗೌಡ ಕುಟುಂಬಸ್ಥರು ಹಾಗೂ ಸ್ನೇಹಿತರು. ಈ ವೇಳೆ ಕಳ್ಳತನವಾಗಿದ್ದ ದನಗಳು ಕೆಜಿ ಟೆಂಪಲ್ ಬಳಿ ನಡೆಯುವ ದನಗಳ ಸಂತೆಯಲ್ಲಿ ಪತ್ತೆಯಾಗಿವೆ. ದನಗಳನ್ನು ಖರೀದಿ ಮಾಡಿದ್ದ ಮಾಲೀಕನ ಬಳಿ ತೆರಳಿ ವಿಚಾರಿಸಿದಾಗ ಘಟನೆ ಬೆಳಕಿಗೆ ಬಂದಿದೆ. ದನಗಳನ್ನು ಖರೀದಿಸುವುದಕ್ಕೂ ಮೊದಲು ಫೋಟೋ ತೆಗೆದುಕೊಂಡಿದ್ದ ಖರೀದಿ ಮಾಡಿದ್ದ ಮಾಲೀಕ. ಫೋಟೋ ನೋಡಿದಾಗ ಸಿಕ್ಕಿಬಿದ್ದ ಖತರ್ನಾಕ್ ಕಳ್ಳ. ಘಟನೆ ಸಂಬಂಧ ಹುಲಿದುರ್ಗ ಪೊಲೀಸ್ ಠಾಣೆಗೆ ದೂರು ನೀಡಿದ್ದಾರೆ. ಹುಲಿದುರ್ಗ ಪೊಲೀಸರಿಂದ ಕಳ್ಳತನ ಮಾಡಿದ್ದ ಪುಟ್ಟರಾಜು ಬಂಧನವಾಗಿದೆ. ಸದ್ಯಕ್ಕೆ ಬಳಸಿದ್ದ ಗೂಡ್ಸ್ ವಾಹನ ಕೂಡ ವಶಕ್ಕೆ ಪಡೆದಿದ್ದಾರೆ ಹಾಗೂ ಕಳ್ಳತನ ಮಾಡಿದ್ದ ದನಗಳನ್ನು ಮಾಲೀಕನಿಗೆ ಹಿಂದಿರುಗಿಸಿದ್ದಾರೆ.
11:45ರಿಂದ 12 ಗಂಟೆಗೆ ದನ ಕಳ್ಳತನ ಮಾಡವ್ರೆ. ಈ ದನ ಕಳ್ಳತನ ಮಾಡಿ KG ಟೆಂಪಲ್ಗೆ ಮಾರಾಟಕ್ಕೆ ಎಳ್ಕೊಂಡು ಹೋಗವ್ರೆ. ಅಂದರೆ ಬೇರೆ ಬಾಡಿಗೆಗೆ ಟೆಂಪೋ ಮಾಡಿ KG ಟೆಂಪಲ್ಗೆ ತಗೊಂಡೋಗಿ ಅಲ್ಲಿ ಕಡಿಮೆ ಬೆಲೆಗೆ 43,000 ರೂಪಾಯಿಗೆ ಇವು ಮಾರವ್ರೆ. ಇವರು ರಾತ್ರಿ 11:45 12 ಗಂಟೆಗೆ ಎಚ್ಚರಿಕೆ ನೋಡ್ಕೊಂಡಾಗ ದನ ಇರಲಿಲ್ಲ. ಆ ದನಗಳಿಲ್ಲ ಅಂತಂತ ಬಂದಾಗ ಊರು ಜನ ಎಲ್ಲ ಕರೆದು ಸ್ವಲ್ಪ ಚರ್ಚೆ ಮಾಡಿದಾಗ ಆಮೇಲೆ ಕರೆಂಟ್ ಬೇರೆ ತೆಗೆದ್ಬಿಟ್ಟವ್ರೆ. ಫಸ್ಟ್ ಲೈನ್ ತೆಗೆದವ್ರೆ. ಲೈನ್ ತೆಗೆದು ದನನ ಎಳ್ಕೊಂಡೋಗಿರೋದು ಅರ್ಧ ಕಿಲೋಮೀಟ್ರ್ ಮುಂದೆ ತೊಗೊಂಡೋಗಿ ಆ ಬೈಪಾಸ್ ಹತ್ರ ಶನಿಮಾತ್ಮನ ದೇವಸ್ಥಾನ ಅಂತ ಅದೇ, ಆ ಶನಿಮಾತ್ಮನ ದೇವಸ್ಥಾನ ಹತ್ರ ಹೋಗಿ ಟೆಂಪಕ್ಕೆ ಹಾಕವ್ರೆ. ಅಲ್ಲಿಂದ ತೊಗೊಂಡೋಗಿ KG ಟೆಂಪಲ್ಗೆ ಹೋಗೋರೆ. ಇಲ್ಲಿಂದ ಒಂದು 45ರಿಂದ 50 ಕಿಲೋಮೀಟ್ರ್ ದೂರ ಹೋಗೋರೆ. ಇವರು ದನ ಇಲ್ಲ ಅಂದಾಗ ಇವರು ಬೈಕಲ್ಲಿ ನಮ್ಮ ಹುಡುಗರು ಒಂದು 4 ಜನ ಅಲ್ಲಿಗೆ ಹೋಗೋರೆ. ಅಲ್ಲಿ ದನಗಳು ಸಿಕ್ಕವೆ ಇವು. ಆ ದನಗಳು ಸಿಕ್ಕಿದಾಗ ಆ ದನ ತಗೊಂಡಿದ್ದವರು ಮುಸ್ಲಿಮ್ಸ್ನವರು ಬಾಸ ಅಂತ. ಅವನನ್ನು ಕೇಳಲಾಗಿ ಅವನು ನಾನು ಹುಲಿಯೂರ್ದುರ್ಗದವ್ರದ್ದು ತೊಗೊಂಡಿದ್ದೀನಿ ಅಂತಂದು ಅವನು ಫೋಟೋ ಮತ್ತು ಮೊಬೈಲ್ ನಂಬರ್ ಕೊಟ್ಟಾಗ ಆ ಫೋಟೋದಲ್ಲಿರೋ ನಮ್ಮೂರನೇ ಆಗಿದ್ದು. ಆಗ ನೋಡಿ ಅವನ್ನ ಟೆಂಪೋದಲ್ಲಿ ಅಲ್ಲಿಂದ ಇಲ್ಲಿಗೆ ಅವು ತಗೊಂಡಿದ್ದಂಥ ಮುಸ್ಲಿಮ್ಸ್ ಹುಡುಗನೂ ಮತ್ತೆ ಟೆಂಪೋದಲ್ಲಿ ಕರ್ಕೊಂಬಂದವ್ರೆ. ಮತ್ತು ಈಗ ಪೊಲೀಸ್ನವರು ಅವನ್ನ ಪುಟ್ಟರಾಜನನ್ನು ಅರೆಸ್ಟ್ ಮಾಡವ್ರೆ.
ಪುಟ್ಟರಾಜ ಅನ್ನೋನು ಯಾರು? ನಿಮ್ಮೂರವನೇನೆಯಾ?
ನಮ್ಮೂರನೇ ಪುಟ್ಟರಾಜು, ಅವನು ಶಿವಣ್ಣನ ಮಗ ಪುಟ್ಟರಾಜು ಅಂತ.
ಮಾರಾಟ ಮಾಡಾಲೆ ಮನೆಗೆ ಬಂದಿದ್ನಾ?
ಇವನು ಮಾರಾಟ ಮಾಡಿ ಮನೆಗೆ ಬಂದು ಮಲ್ಕೊಂಬಿಟ್ಟಿದ್ದ. ಅಲ್ಲಿಂದ ಅಲ್ಲೇ 50, ಈ ಕಡೆಯಿಂದ 50 ಕಿಲೋಮೀಟ್ರ್, ಆ ಕಡೆಯಿಂದ 50 ಕಿಲೋಮೀಟ್ರ್, 100 ಕಿಲೋಮೀಟ್ರ್ ಜರ್ನಿ ಮಾಡಿ ಬಂದು ಮನೆ ಕಂಬಿಟ್ಟವನು ಅವನು. ಅಲ್ಲೇ ಅವ್ನು 3:30ಗೆ ಬಂದವನು ಇಲ್ಲಿಗೆ.
ಗ್ರಾಮದವ್ರು ಕೇಳಲಿಲ್ವ ಯಾವ ವಿಚಾರಕ್ಕೋಸ್ಕರ ಈ ಥರ ಮಾಡಿದ್ದೆ ಅಂತ ಹೇಳಿ?
ಅವ್ನಿಗೆ ಇವನು ಅಂತಲೇ ಗೊತ್ತಿರ್ಲಿವಲ್ಲ. ಫೋಟೋ ನೋಡೋವರೆಗೂ ನಾವು KG ಟೆಂಪಲಲ್ಲಿ ಹೋಗಿ ಫೋಟೋ ನೋಡೋವರೆಗೂ ಯಾರು ಅಂತಲೇ ಕಳ್ತನ ಮಾಡೋರು ಅಂತ ಗೊತ್ತಿರಲಿಲ್ಲ. ಯಾರೋ ಕದ್ಬಿಟ್ಟವ್ರೆ ಅಂತ ಗೊತ್ತಿತ್ತು ಅಷ್ಟೇ ನಮಗೆ.
ಆಮೇಲೆ ಈಗ ಫೋಟೋ ನೋಡಿದ್ಮೇಲೆ ಇಂಥೊಂದು ಕಳ್ತನ ಮಾಡೋರೆ ಅಂತ ಅದನ್ನ ನೀವು ಇವ್ರಿಗೆ ಕ್ರೈಮ್ನವ್ರಿಗೆ ಹೇಳ್ದೆ, ಕ್ರೈಮ್ನವ್ರು ಕರ್ಕೊಂಬಂದವ್ರೆ.
ಈಗ
ಸರ್, ಇದು ವಾಪಸ್ ಕೊಡಕ್ಕೆ ಬರಲ್ಲ ಸರ್. ಅದು ಬ್ಯಾಂಕಿಗೆ ಇದು ಸರ್, ಕೋರ್ಟ್ಗೆ FD ಇವರು ಅದನ್ನು ಉಸೂಲು ಮಾಡಬೇಕು, ರಿಕವರಿ ಮಾಡಿ ಕೋರ್ಟ್ ಕಟ್ಟಬೇಕು, ಕೋರ್ಟಲ್ಲಿ ಇವ್ರು ರಿಲೀಸ್ ಮಾಡಿಸ್ಕೋಬೇಕು. ಇಲ್ಲಿ ಡೈರೆಕ್ಟ್ ಸೆಟ್ಲ್ಮೆಂಟ್ ಮಾಡಕ್ಕೆ ಬರಲ್ಲ ಸ್ಟೇಷನಲ್ಲಿ. ಕಳ್ಳಿಂದ ಇವರು ರಿಕವರಿ ಮಾಡಬೇಕು, ರಿಕವರಿ ಮಾಡೋದನ್ನ ಕೋರ್ಟ್ ಕಟ್ಟಬೇಕು, ಕೋರ್ಟಲ್ಲಿ ಅವರು ಬಿಡಿಸ್ಕೋಬೇಕು.
ಹಾಂ.